Audio Jungle.
ಅಕ್ಷಯ ನ್ಯೂಸ್ಗೆ ಸ್ವಾಗತ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಅಧ್ಯಕ್ಷರಾದ ಅರುಣ್ ಕುಮಾರ್ ಪಾಟೀಲ್ ಇವರು ಲಿಂಗಸೂರು ಬಸ್ ನಿಲ್ದಾಣವನ್ನು ವೀಕ್ಷಣೆ ಮಾಡಿದರು. ನಂತರ ಡಿಪೋವನ್ನು ವೀಕ್ಷಣೆ ಮಾಡಿದರು. ಲಿಂಗಸೂರು ಪಟ್ಟಣದಲ್ಲಿ ಬಸ್ ನಿಲ್ದಾಣದಲ್ಲಿ ಸಾವಿರಾರು ಜನರು ಪ್ರಯಾಣ ಮಾಡುತ್ತಿದ್ದು ಮತ್ತು ಬಸ್ ನಿಲ್ದಾಣದಲ್ಲಿ ಶುದ್ಧ ಕುಡಿಯುವ ನೀರಿನ ಯೋಜನೆ ಮತ್ತು ಮಳಿಗೆಗಳು ಹಾಗೂ ಸೇರಿದಂತೆ ಇನ್ನಿತರ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುತ್ತೇವೆ. ಹಾಗೂ ಪಟ್ ಲಿಂಗಸೂರು ಡಿಪೋದಲ್ಲಿ ಬ ಹಳೆ ಬಸ್ಸುಗಳಿದ್ದು ಸರಿಯಾಗಿ ರಿಪೇರಿ ಕಾರ್ಯ ಮಾಡಲಾಗುತ್ತದೆ. ಅಲ್ಲದೆ ನಮ್ಮ ಸಿಬ್ಬಂದಿಗಳು, ಚಾಲಕರು ಹಾಗೂ ನಿರ್ವಾಹಕರು ಮತ್ತು ಮೆಕ್ಯಾನಿಕ್ಗಳು ಉತ್ತಮ ಕಾರ್ಯವೈಖರಿಯಿಂದ ಲಿಂಗಸೂರು ಪಟ್ಟಣದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಇದ್ದು, ಆದರೆ ಪ್ರಯಾಣಿಕರಿಗೆ ಯಾವ ರೀತಿ ತೊಂದರೆ ಆಗದಂತೆ ಬಸ್ ಸಂಚಾರವನ್ನು ಮಾಡುತ್ತಿದ್ದೇವೆ. ಇದರ ಕುರಿತು ಡಿಪೋ ಹಾಗೂ ಬಸ್ ನಿಲ್ದಾಣದ ಕುರಿತು ಸಣ್ಣ ಪುಟ್ಟ ಸಮಸ್ಯೆಗಳಿದ್ದು ಅವುಗಳನ್ನು ಪರಿಹಾರ ಮಾಡಲು ಕ್ರಮ ಸರ್ಕಾರ ಮಟ್ಟದಲ್ಲಿ ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದರು. ಈ ವೇಳೆಯಲ್ಲಿ ಹಟ್ಟಿ ಚಿನ್ನದ ಗಣಿ ಪಟ್ಟಣಕ್ಕೆ ನೂತನ ಬಸ್ ಡಿಪೋವನ್ನು ಮಂಜೂರು ಮಾಡಬೇಕೆಂದು ಹಟ್ಟಿ ಪಟ್ಟಣದ ನಾಗರಿಕ ಸೇವಾ ಸಮಿತಿ, ಹೋರಾಟ ಸಮಿತಿ ಇವರು ಕಾರ್ಯಕರ್ತರು ಅಧ್ಯಕ್ಷರಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದರು. ಇದರ ಕುರಿತು ಸಮಗ್ರವಾಗಿ ತನಿಖೆ ನಡೆಸಿ ಅವಶ್ಯಕತೆ ಇದ್ದಲ್ಲಿ ಹಟ್ಟಿ ಪಟ್ಟಣಕ್ಕೆ ನೂತನ ಡಿಪೋವನ್ನು ಮಂಜೂರು ಮಾಡುತ್ತೇವೆ ಎಂಬ ಭರವಸೆಯನ್ನು ನೀಡಿದರು. ಅಲ್ಲದೆ ಹೊಸ ಬಸ್ಸುಗಳ ವ್ಯವಸ್ಥೆ ಸರ್ಕಾರದಿಂದ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ನೀಡುತ್ತೇವೆ ಮತ್ತು ಸರ್ಕಾರದಿಂದ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮ ಮಂಡಳಿಯಿಂದ ಹೆಚ್ಚಿನ ಅನುದಾನ ನೀಡುವ ಮೂಲಕ ಲಿಂಗಸೂರು ಬಸ್ ಡಿಪೋಕ್ಕೆ ಹೊಸ ಬಸ್ಸುಗಳನ್ನು ತರುವಲ್ಲಿ ಮತ್ತು ನೀಡುವಲ್ಲಿ ನಮ್ಮ ಸರ್ಕಾರ ಹಾಗೂ ನಾವು ಕಾರ್ಯನಿರ್ವಹಿಸ್ತೇವೆ ಎಂಬ ಭರವಸೆಯನ್ನು ನೀಡಿದ್ದಾರೆ. ಇದರ ಕುರಿತು ಸಂಪೂರ್ಣ ನ್ಯೂಸ್ ವಿಷಯವನ್ನು ವಿತರಿಸುತ್ತಿದ್ದೇವೆ.
ರೋಡ್ ಕಂಡೀಷನ್ಸ್ ಇರೋದ್ರಿಂದ ಚಿಪ್ಪಿಂಗ್ ಆಗುತ್ತೆ ಸರ್. ಕಾಂಕ್ರೀಟ್ ಹಾಕೊಳ್ಳೋಕೆ ಬೇರೆ ಗಾಡಿ ಇರ್ತದೆ ಸರ್.
ಹ್ಞೂ.
ಬಟ್ ಇಲ್ಲಿ ಲೋಕಲ್ ಏನಾಗುತ್ತೆ ಸರ್, ಚಿಪ್ಪಿಂಗ್ ಆಗುತ್ತೆ.
ನಿಮ್ಗೆ ವರ್ಕ್ ಮಾಡಲಿಕ್ಕೆ ಎಲ್ಲ ಹೊಸ ಮ್, ಇದು ಎಲ್ಲ ಟೂಲ್ಸ್ ಎಲ್ಲ ಇದೆಯಾ? ಆಟೋಮೆಟಿಕ್ ಇದೆ?
ಇಲ್ಲ ಸರ್, ಆಟೋಮೆಟಿಕ್ ಟೈರ್ ರಿಮೂವರ್ ಇದೆ ಸರ್.
ಇದೆ ಸರ್, ಈಗ ಟೈರ್ ರಿಮೂವರ್ ಬಂದಿದೆ ಸರ್.
ಟೈರ್ ರಿಮೂವರ್ ಇದೆ.
ಟೈರ್ ರಿಮೂವರ್ ಇರುತ್ತೆ, ನಟ್ ಬೋಲ್ಟ್ ನ್ಯೂಮ್ಯಾಟಿಕ್ ಇಲ್ಲ.
ನ್ಯೂಮ್ಯಾಟಿಕ್ ಆರ್ಡ್ರ್ ಮಾಡಿದ್ದಾರೆ ಸರ್. ಈಗ ಎರಡು ಪರ್ಚೇಸ್ ಮಾಡೋಕ್ಕೆ ಹೇಳಿದ್ದಾರೆ, ಆರ್ಡ್ರ್ ಕೊಟ್ಟಿದ್ದೀವಿ ಸರ್, ಮಾಡಿಸ್ತೀನಿ.
ಹಾಂ.
ಎಲ್ಲಿ ಅವರಿಗೆ ಮೆಕ್ಯಾನಿಕ್ಸಿಗೆ ಇಲ್ಲ ಕೆಲವು ಕಡೆ ಸ್ಟ್ಯಾಂಡ್ ಮಾಡ್ಕೊಂಡಾರ, ಎಲ್ಲಿ ಅವ್ರಿಗೆ ಕೆಲಸ ಮಾಡ್ತಿರುತ್ತೋ ಅಲ್ಲೇ ಸ್ವಲ್ಪ ಫ್ಯಾನ್ಗಿನ್ನ
Yes sir, yes sir, yes sir. ಈ ಇಂಡಸ್ಟ್ರಿಯಲ್ ಪ್ಲ್ಯಾನ್ ಇದೆ ಸರ್.
ಹಟ್ಟಿಗೆ ಬಸ್ ಡಿಪೋ ಬೇಡ್ತಾರೆ. ಬಸ್ ಡಿಪೋ ಇಂದ ಏನು ಹೆಲ್ಪ್ ಆಗುತ್ತೆ ಅಲ್ಲಿ?
ಸರ್, ಅಲ್ಲಿ ಕನೆಕ್ಟಿವಿಟಿ ಇದೆ ಸರ್.
ಹಾಂ,
ಬಟ್ ಇದು ಬಹುದಿನದ ಬೇಡಿಕೆ ಸರ್.
ಅದೊಂದು ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ ಕೊಡಿಸ್ರಿ.
ನಮ್ಮ ಎಲ್ಲ ಮಾಡಿದ್ದಾರೆ ಸರ್. ನಮ್ಮ ಆಸ್ಪೆಕ್ಟ್ಸ್ ಬರಲ್ಲ ಸರ್.
ಹಾಂ, ಓಕೆ, ನಾ ಹೇಳ್ತೀನಿ.
ಮೇಡಮ್ ಕಚೇರಿ ಮಟ್ಟದಲ್ಲಿ ಅವ್ರಿಗೂ ಕೂಡ ಹೇಳಿದ್ವಿ.
ಸ್ವಲ್ಪ ಎಲ್ಲ ಒಂದು ಮೊಬೈಲ್ ನಂಬರ್
ಸೆಲ್ಲರ್ ಬರ್ರಿ ಎಲ್ಲರೂ. ಮಡ್ಡಿ ಸರ್.
ಈಗ ಸುರೇಶ್ ಗೌಡ್ರು ಅಂದ್ರೆ ಯಾರು? ಹಟ್ಟಿಗೆ ಇರ್ತೀರಿ.
ಆಟೋಮೆಟಿಕ್ ಬೆಳಕು ಕೊಡ್ತಾವ, ಮೂವತ್ತು ಮಂದಿ ಗಂಟೆ ನಾವು ಅಂತ ಸೆಲ್ಲನ್ನು ಹುಡುಕಿಲ್ಲ.
ವೆಂಕಟೇಶ್ ಗಿರಿ ಅವರು ಅವ್ರು ಬಂದಿಲ್ಲ. ಎಲ್ಲ ಕರೆಕ್ಟಾಗಿ ನೋಡ್ಕೊಂಡು ನಿಮಗೆ ರಿಪ್ಲೈ ಮಾಡ್ತೀನಿ. ನಮ್ಮ ಆಫೀಸರ್ಗಳಿಗೂ ರಿಪ್ಲೈ ಮಾಡ್ತೀನಿ. ಬಸ್ ಸ್ಟ್ಯಾಂಡನ್ನು ನಾವು ಸುತ್ತಮುತ್ತ ಎಲ್ಲ ತಿರುಗಾಡಿ ಚೆನ್ನಾಗಿ ಬಸ್ ಸ್ಟ್ಯಾಂಡ್ ಆಗಿದೆ. ಹೊಸದಾಗಿ ಮೂರು ವರ್ಷದಿಂದ ಓಪನಿಂಗ್ ಆಗಿ ಒಳ್ಳೆ ಬಸ್ ಸ್ಟ್ಯಾಂಡ್ ಇದೆ. ಸ್ವಲ್ಪ ನ್ಯೂನತೆ ಅಂದ್ರೆ ಸ್ವಲ್ಪ ಟಾಯ್ಲೆಟ್ ಸಮಸ್ಯೆ ಇದೆ. ನೀವು ಇಷ್ಟು ದೊಡ್ಡದಾಗಿ ಟಾಯ್ಲೆಟ್ ಮಾಡಬೇಕು, ಸ್ವಲ್ಪ ಶಾಪಿಂಗ್ ಕಾಂಪ್ಲೆಕ್ಸ್ ಇನ್ನೂ ಹೆಚ್ಚಿಗೆ ಮಾಡಬೇಕಾಗಿದೆ. ಯಾಕಂದರೆ ನೀವು ಬಸ್ ಸ್ಟ್ಯಾಂಡ್ ಎಂಟ್ರೆನ್ಸ್ ಇಲ್ಲ. ಇನ್ ಆ್ಯಂಡ್ ಔಟ್ಗೆ ನಮ್ಮ ಜನ ಏನು ತಿಳ್ಕೊಂಡಿದ್ದಾರೆ, ಇನ್ನು ಬಸ್ ಹೋಗುವ ಬರುವ ಲೈನಲ್ಲೇ ಜನ ನುಗ್ತಾರೆ. ಆ್ಯಕ್ಚುಲಿ ಅಲ್ಲಿಂದ ಹೋಗ್ಬಾರ್ದು, ಬಸ್ಸಿಗೆ ಹೋಗುವಂಥ ಸ್ಥಳ ಇರುತ್ತೆ ಅದು. ಇನ್ ಆ್ಯಂಡ್ ಔಟ್ ಅಂದ್ರೆ ಬಸ್ ಮಾತ್ರ ಹೋಗಬೇಕು. ನಮ್ಮ ಅಧಿಕಾರಿಗಳಿಗೆ ಅದೇ ಹೇಳಿದ್ದೀನಿ, ಏನು ಎಲ್ಲಿ ಪೋರ್ಟಿಕೋ ಇರುತ್ತೆ ಅಲ್ಲಿಂದ ಮಾತ್ರ ಜನ ಹೋಗಬೇಕು. ಅದಕ್ಕೆ ಸ್ವಲ್ಪ ಸಣ್ಣದಿದೆ, ಅದಕ್ಕೆ ದೊಡ್ಡದು ಮಾಡ್ರಿ. ಮತ್ತು ಅಡ್ಡ ದಿಡ್ಡಿ ಏನಪ್ಪ ಅಂದರೆ ಬಂಡಿಗಳು ನಿಂತವೆ. ಬಸ್ ಸ್ಟ್ಯಾಂಡ್ ಎದುರು ಪೂರ್ತಿ ಓಪನ್ ಇರಬೇಕು, ಜನರಿಗೆ ಪ್ಯಾಸೆಂಜರ್ ಹೋಗೋಕ್ಕೆ ನೀಟಾಗಿರ್ಬೇಕು, ಖುಲ್ಲಾ ಜಾಗ ಇರಬೇಕು ಅಂತ ಹೇಳಿ ನಮ್ಮ ಅಧಿಕಾರಿಗಳು ಹೇಳಿದ್ದೀನಿ. ಅವರೆಲ್ಲ ಬರೆದು ಕಳಿಸ್ತಾರೆ. ನಾವು ಮೇಲಾಧಿಕಾರಿಗಳಿಗೂ ಕಳಿಸ್ತೀನಿ. ನಾನು ಕಳಿಸಿ ಅಲ್ಲೊಂದು ಒಳ್ಳೆ ಶಾಪಿಂಗ್ ಕಾಂಪ್ಲೆಕ್ಸ್ ಆಗಬೇಕು. ಆದರೆ ಯಾಕಂದರೆ ಪ್ರೈವೇಟ್ದವರು ಸುಮ್ಮನೆ ಜಾಗ ಯುಟಿಲೈಸ್ ಮಾಡ್ಕೊಂಡು ಇದು ಮಾಡ್ತಾರೆ. ಒಳ್ಳೆ ಒಂದು ಶಾಪಿಂಗ್ ಕಾಂಪ್ಲೆಕ್ಸನ್ನು ಮಾಡಿದ್ರೆ ನಮ್ಮ ಕಾರ್ಪೊರೇಷನಿಗೆ ಹೆಚ್ಚಿನ ಆದಾಯ ಬರುತ್ತೆ. ಆ ಆದಾಯ ಬಂತಂದ್ರೆ ನಿಮ್ಗೆ ಹೆಚ್ಚಿನ ಬಸ್ಸಿನ ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ನಮ್ಮ ಮೋಟೋ ಏನಪ್ಪ ಅಂದ್ರೆ ನಮ್ಮ ಪ್ರಯಾಣಿಕರಿಗೆ ಹೆಚ್ಚಿನ ಸೌಲಭ್ಯಗಳನ್ನು ಸಿಗಬೇಕು, ಅವರಿಗೆ ಒಳ್ಳೆಯ ಬಸ್ಸಿನ ಸೌಕರ್ಯಗಳು ಸಿಗಬೇಕು. ಮತ್ತು ನಮ್ಮ ನಿಗಮದಲ್ಲಿ ಕಾರ್ಯನಿರ್ವಹಿಸುತ್ತ ಯಾರಪ್ಪ ಅಂದ್ರೆ ಡ್ರೈವರ್ಸು, ಕಂಡಕ್ಟರ್ ನಮಗೆ ಬೆನ್ನೆಲುಬು. ಇವತ್ತು ನಮ್ಮ ಇಪ್ಪತ್ತೆರಡು ಸಾವಿರ ಇಪ್ಪತ್ತ್ಮೂರು ಸಾವಿರ ನಮ್ಮ ನಿಗಮದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸುಮಾರು ಇಪ್ಪತ್ತೆರಡೂವರೆ ಸಾವಿರ ಜನರು ಡ್ರೈವರ್ ಆ್ಯಂಡ್ ಕಂಡಕ್ಟರ್ಸ್ ಇದ್ದಾರೆ. ನಾಲ್ಕೈದು ಜನ ಮಾತ್ರ ನಮ್ಮ ಯಾವ ರೀತಿ ಡಿಪೋ ಮ್ಯಾನೇಜರ್ ಇದ್ದಾರೆ, ಅಡ್ಮಿನಿಸ್ಟ್ರೇಷನ್ ಲೈನಲ್ಲಿ ನಾಲ್ಕು ನಾಲ್ಕುನೂರಿಂದ ಐದುನೂರು ಜನ ಇದ್ದಾರೆ. ಸೊ ಮೇನ್ ಏನಪ್ಪಾ ಅಂತಂದ್ರೆ ಬೆನ್ನೆಲುಬು ಅಂತಂದ್ರೆ ನಮಗೆ ಡ್ರೈವರು, ಕಂಡಕ್ಟರ್ಸ್. ಇನ್ನೂ ಹೆಚ್ಚಿನ ಬೇಡಿಕೆ ಇದೆ. ಡ್ರೈವರು, ಕಂಡಕ್ಟರ್ಸು ಹೆಚ್ಚಿನ ಬೇಡಿಕೆ ಇದೆ.
ಸ್ವಲ್ಪ ಒಂದು ನಿಮಿಷ ಬರ್ರಿ, ನಮ್ಮ ಮುಗಿಲಿ ನಮ್ಮ ನಮ್ಮ ಕೆಲಸ ಇರಲಿ, ಆಮೇಲೆ ನೀ ಮಾತಾಡಿ ಸಪ್ರೇಟ್.
ಈಗಾಗಲೇ ನಾವು ಕೆ ಎ ಥ್ರೂ ಇವಾಗ ನಾವು ಇಂಟರ್ವ್ಯೂ ಕರೆದಿದ್ದೀವಿ, ಅವು ಎಕ್ಸಾಮಿನೇಷನ್ ಆಗುತ್ತೆ.
ಅಡ್ಡಡ್ಡಿ ಯಾರ ಫೋಟೋ ತೆಗಿಯಲ್ಲ.
ಈಗಾಗಲೇ ಅವರಿಗೆ ನಾವು ಕೊಟ್ಟಿದ್ದೀವಿ. ಅಂದರೆ ಎಕ್ಸಾಮ್ ಮಾಡಿ ಏನು.
ಆ, ನಮ್ಮ ಮೆರಿಟ್ ಲೀಸ್ಟನ್ನು ಕೂಡ್ರಿ ಅಂತ ಹೇಳಿ ಅದನ್ನು ಸುಮಾರು ಐವತ್ತು ಸಾವಿರ ಮೇಲ್ಪಟ್ಟು ಅಪ್ಲಿಕೇಶನ್ ಬಂದಿದ್ದಾವೆ. ಹಂತ ಹಂತವಾಗಿ ಆ, ನಮ್ಮ ಡ್ರೈವರು, ಕಂಡಕ್ಟರ್ ಅವಶ್ಯಕತೆ ಇದೆ, ಇನ್ನೂ ಬಹಳ ಅವಶ್ಯಕತೆ ಇದೆ ನಮಗಿನ್ನೂ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಒಂದು ಸಾವಿರ ಬಸ್ಸನ್ನು ತುರ್ತಾಗಿ ಬೇಕಾಗಿದೆ. ಈ ಕೆಲವೇ ದಿನದಲ್ಲಿ ನಾಲ್ಕುನೂರು ಬಸ್ಗಳನ್ನು ಟೆಂಡರ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಾವು ಸರ್ಕಾರದಿಂದ ಇನ್ನೂ ಹೆಚ್ಚಿನ ಬಸ್ಗಳನ್ನು ಪಡೆದುಕೊಂಡು, ಇಲ್ಲಿ ಲಿಂಗಸೂರ ಒಂದು ದೊಡ್ಡ ಜಂಕ್ಷನ್ ಇದ್ದಂಗಿದೆ. ಇಲ್ಲಿ ಸುಮಾರು ಆ, ರಾಷ್ಟ್ರೀಯ ಹೆದ್ದಾರಿಗೆ ಆ, ಸಮೀಪ ಇದ್ದು, ಇದಕ್ಕೆ ಹೋಗಿ ನಮ್ಮ ಬೆಂಗಳೂರು ಹೋಗ್ಬೋದು, ಮಂಗಳೂರು ಹೋಗ್ಬೋದು, ಇನ್ನಿತರ ದೊಡ್ಡ ದೊಡ್ಡ ಪಟ್ಟಣಕ್ಕೆ, ಮೈಸೂರು ಇರ್ಬೋದು, ಆ ಎಲ್ಲ ಸ್ಲೀಪರ್ ಬಸ್ಗಳನ್ನು ಅವಶ್ಯಕತೆ ಇದೆ. ಇವತ್ತು ಹುಬ್ಳಿ ಆಗಲಿ, ಧಾರವಾಡ ಆಗಲಿ, ಈ ಕಡೆ ಬೆಳಗಾವಿ ಆಗಲಿ, ಈ ರೀತಿ ಭಾಳ ಬೇಡಿಕೆ ಇದೆ, ಭಾಳ ವರ್ಷದಿಂದ ಬೇಡಿಕೆ ಇದೆ. ಈಗಾಗಲೇ ಪ್ರೈವೇಟ್ ಬಸ್ಗಳನ್ನು ಭಾಳ ಓಡಾಡ್ತಾ ಇದ್ದಾವೆ. ಸುಮಾರು ಇಪ್ಪತ್ತರಿಂದ ಮೂವತ್ತು ಬಸ್ಗಳನ್ನು, ಪ್ರೈವೇಟ್ ಬಸ್ಗಳನ್ನು ಓಡಾಡ್ತವೆ. ಅವು ಎಲ್ಲ ಅಡ್ಡ ತಿಡ್ಡ ರೇಟನ್ನು ಫಿಕ್ಸ್ ಮಾಡ್ತಾವೆ. ಇವತ್ತು ಒಂದೇ ರೇಟ್ ದರ ಇರೋಂಗಿಲ್ಲ ಅವು. ಇವತ್ತು ಜನ ಹೆಚ್ಚಿಗೆ ಕಂಡ್ರೆ ಅಂತಂದ್ರೆ ಒಟ್ಟು ಇವತ್ತು ಸಾವಿರ ಇದ್ದಿದ್ದು ಒಟ್ಟು ಎರಡು ಸಾವಿರ ಮಾಡ್ತಾರೆ, ಹಬ್ಬದಲ್ಲಿ ಹೆಚ್ಚಿಗೆ ಮಾಡ್ತಾರೆ. ಆದರೆ K S R T C ಮತ್ತು K K R T C ಆ ರೀತಿ ಇಲ್ಲ. ಒಂದು ದರ ಫಿಕ್ಸ್ ಇದ್ದರೆ ಇವತ್ತು ಹಬ್ಬ ಇರಲಿ, ಹುಣ್ಣಿಮೆ ಇರಲಿ, ಏನೇ ಇರಲಿ, ಅದೇ ರೇಟನ್ನು ನಾವು ತಗೊಂಡು ನಾಗರಿಕರಿಗೆ, ಪ್ರಯಾಣಿಕರಿಗೆ ಒಂದು ಆ, ಕಮ್ಮಿ ರೇಟಲ್ಲಿ ಒಯ್ಯುವಂಥದ್ದು, ಒಳ್ಳೆ ಸೌಲಭ್ಯ ಕೊಡುವಂಥದ್ದು ಅಂದರೆ ಕಲ್ಯಾಣ ಕರ್ನಾಟಕ ಇವತ್ತು K S R T C ಆಗಿದೆ. ಇವತ್ತು N W K S R T C ಇರ್ಬೋದು, ಇಡೀ ಅನೇಕ ಆ, ಪ್ರಶಸ್ತಿಗಳನ್ನು ಸಿಕ್ಕಿದೆ ಮತ್ತು ಗಿನ್ನಿಸ್ ದಾಖಲೆ ಆಗಿದೆ.